ನಟ ದರ್ಶನ್ ಮತ್ತೆ ಜೈಲು ಸೇರುವಂತಾಗಿದೆ. ಹಾಗಾದ್ರೆ ಅವರ ನಟನೆಯ ಬಹುನಿರೀಕ್ಷಿತ the devil ಸಿನಿಮಾದ ಪರಿಸ್ಥಿತಿ ಏನು? ಈ ಸಿನಿಮಾ ರಿಲೀಸ್ ಆಗೋದಿಲ್ವಾ? ಬಹುಕೋಟಿ ವೆಚ್ಚದ ಈ ಸಿನಿಮಾ ದರ್ಶನ್ ಇಂತಹ ಸ್ಥಿತಿಯಲ್ಲಿರುವಾಗ ಬಿಡುಗಡೆಯಾಗುತ್ತಾ? ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡಿನ ಗತಿ ಏನು? ಒಟ್ಟಾರೆ ಡೆವಿಲ್ ಸಿನಿಮಾದ ಶೂಟಿಂಗ್ ಎಷ್ಟರ ಮಟ್ಟಿಗೆ ಆಗಿದೆ ಮತ್ತು ದರ್ಶನ್ ಅವರ ಪರವಾಗಿ ವಾದ ಮಾಡಬೇಕಿದ್ದ ಕಪಿಲ್ ಸಿಬಲ್ ಈ ಕೇಸ್ನಿಂದ ಹಿಂದೆ ಸರಿದ್ರ? ಭಾರತದ ಖ್ಯಾತ ಲಾಯರ್ ಸಿಬಲ್ ದರ್ಶನ್ ಪರ ವಾದ ಮಾಡೋದೇ ಇಲ್ವಾ? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಪಡೆಯುವ ಪ್ರಯತ್ನ ಮಾಡೋಣ ಈ ಸ್ಟೋರಿಲಿ. ನಟ ದರ್ಶನ್ ಅವರಿಗೆ ಯಾವುದೇ ಕ್ಷಣದಲ್ಲಾದ್ರೂ ತಮ್ಮ ಜಾಮೀನು ಕ್ಯಾನ್ಸಲ್ ಆಗೋ ಭಯ ಕಾಡ್ತಾನೆ ಇತ್ತು. ಅದೇ ಕಾರಣಕ್ಕೆ ಅವರು the devil ಸಿನಿಮಾವನ್ನ ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡುವ ತಯಾರಿಯಲ್ಲಿದ್ರು. ಹಗಲು ರಾತ್ರಿ ಎನ್ನದೇ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು. ರಾಜಸ್ಥಾನದಲ್ಲಿ ದರ್ಶನ್ ಸತತ 24 ಗಂಟೆ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಡೆವಿಲ್ ಸಿನಿಮಾದ ತಮ್ಮ ಪಾತ್ರದ ಡಬ್ಬಿಂಗ್ ಕೆಲಸ ಕೂಡ ದರ್ಶನ್ ಮುಗಿಸಿಕೊಟ್ಟಿದ್ದಾರೆ. ಜೈಲಿಗೆ ಹೋದ್ರೆ ಮತ್ತೆ ಶೂಟಿಂಗ್ ಸಮಸ್ಯೆಗಳು ಆಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಎಲ್ಲ ಕೆಲಸಗಳನ್ನು ತರಾತುರಿಯಲ್ಲಿ ಮಾಡಿ ಮುಗಿಸಿದ್ದಾರೆ. ಡೈರೆಕ್ಟರ್ ಮಿಲನ ಪ್ರಕಾಶ್ ತಮ್ಮ ಈ ಚಿತ್ರದ ಎಲ್ಲ ಕೆಲಸ ಮುಗಿದಿದೆ ಅಂತಲೇ ಹೇಳಿಕೊಂಡಿದ್ದಾರೆ. ಈ ಸಿನಿಮಾ ಅವಸರದ ಅಡುಗೆ ಆಗದಿರ್ಲಿ ಅನ್ನೋದು ಅಭಿಮಾನಿಗಳ ಆಶಯ. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮಾಡಿದ ಸಿನಿಮಾದಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಿಲ್ಲ ಅಂತ ಸಿನಿಮಾ ತಂಡ ಹೇಳಿಕೊಂಡ್ರೂ ಕೂಡ ಸಿನಿಮಾ ಹೇಗೆ ಮೂಡಿ ಬಂದಿದೆ ಅನ್ನೋದು ರಿಲೀಸ್ ಆದ್ಮೇಲೆ ಗೊತ್ತಾಗ್ಲಿದೆ. ದರ್ಶನ್ ಅವರಿಗೆ ಇರುವ ಫ್ಯಾನ್ ಬೇಸ್ ನೋಡಿದ್ರೆ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಓಪನಿಂಗ್ ಅಂತೂ ಪಡೆದುಕೊಳ್ಳುತ್ತೆ ಅನ್ನೋದಂತೂ ಸತ್ಯ. ಅಂದಹಾಗೆ ಡೆವಿಲ್ ಸಿನಿಮಾಗೆ ಸುಮಾರು 40 ಕೋಟಿ ಬಂಡವಾಳ ಹೂಡಲಾಗಿದೆ. ಇದೇ ವರ್ಷದ ಕೊನೆಯಲ್ಲಿ ಡೆವಿಲ್ ಬಿಡುಗಡೆ ಮಾಡೋದಕ್ಕೆ ಪ್ಲಾನ್ ಕೂಡ ಆಗಿದೆ. ಆದ್ರೆ ದರ್ಶನ್ ಅನುಪಸ್ಥಿತಿಯಲ್ಲಿ ಈ ಸಿನಿಮಾ ಬಿಡುಗಡೆಯಾಗುತ್ತಾ ಅಥವಾ ಅಷ್ಟರೊಳಗೆ ದರ್ಶನ್ ಮತ್ತೆ ಜಾಮೀನು ಪಡೆದುಕೊಂಡು ಹೊರಬರ್ತಾರಾ ಕಾದ್ ನೋಡ್ಬೇಕು. ಸದ್ಯ ಸುಪ್ರೀಂ ಕೋರ್ಟ್ ದರ್ಶನ್ ತೂಗುದೀಪ ಅವರ ಜಾಮೀನನ್ನು ರದ್ದು ಮಾಡಿದೆ. ಇದು ದರ್ಶನ್ ಮತ್ತು ಅವರ ಅಭಿಮಾನಿಗಳಿಗೆ ಆಘಾತ ತಂದಿದೆ. ಈ ನಡುವೆ ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಹಾಕುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ನಡೆಯುತ್ತಿದೆ. ಈ ಹಿಂದೆ ದರ್ಶನ್ ಸೇರಿದಂತೆ ಹಲವು ಆರೋಪಿಗಳನ್ನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬೇರೆ ಬೇರೆ ಜೈಲುಗಳಿಗೆ ವರ್ಗಾಯಿಸಲಾಗಿತ್ತು. ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆ ನಡೆಸುತ್ತಿರುವ ನ್ಯಾಯಾಲಯವು ಎಲ್ಲ ಆರೋಪಿಗಳನ್ನು Bengaluru ಇನ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನಲ್ಲಿದ್ದರು. ಅಲ್ಲಿನ ಆರೋಪಿಗಳಿಂದ ಅಕ್ರಮ ಚಟುವಟಿಕೆ ರಾಜ್ಯಾದ್ಯಂತ ಹಿನ್ನೆಲೆ Karnataka ಹೈಕೋರ್ಟ್ 17 ಆರೋಪಿಗಳನ್ನ ರಾಜ್ಯದ ವಿವಿಧ ಜಿಲ್ಲೆಗಳ ಜೈಲಿಗೆ ವರ್ಗಾವಣೆ ಮಾಡಿತು. ನಟ ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಹಾಕಲಾಗಿತ್ತು. ಹೀಗಾಗಿ ದರ್ಶನ್ ಬಳ್ಳಾರಿ ಜೈಲಿಗೆ ಸೇರಲಿದ್ದಾರೆ. ಉಳಿದ ಆರೋಪಿಗಳು ಈ ಹಿಂದೆ ನಿಗದಿಪಡಿಸಿದ ಜೈಲು ಸೇರಲಿದ್ದಾರೆ. 2011ರಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾಗ ಸಾರಥಿ ಸಿನಿಮಾ ರಿಲೀಸ್ ಆಗಿತ್ತು. ಆ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಈಗ ದರ್ಶನ್ ಜೈಲು ಪಾಲಾದ ಬಳಿಕ ಡೆವಿಲ್ ಸಿನಿಮಾ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಸಾರಥಿ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ನಟ ದರ್ಶನ್ ಜೈಲಿನಲ್ಲಿದ್ದಾಗಲೂ ಅಭಿಮಾನಿಗಳು ಸಾರಥಿ ಸಿನಿಮಾವನ್ನ ಕ್ಲಿಕ್ ಮಾಡಿದ್ರು. ಸಾರಥಿ ಸಿನಿಮಾ Kannada ಸಿನಿ ರಂಗದಲ್ಲಿ ಹಿಟ್ ಸಿನಿಮಾ ಆಗಿತ್ತು. ಅದು ನಟ ದರ್ಶನ್ಗೆ ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟದಲ್ಲಿ ಕಂಬ್ಯಾಕ್ ನೀಡಿತ್ತು. ಅದೇ ರೀತಿಯಾಗಿ the devil cinema ಕೂಡ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸುತ್ತಾ ಅನ್ನೋದು ಕಾದ್ ನೋಡ್ಬೇಕು.
ಮತ್ತೊಂದು ಕಡೆ ಕಪಿಲ್ ಸಿಬಲ್ ದರ್ಶನ್ ಪರ ವಾದ ಮಾಡೋದಿಲ್ಲ ಎನ್ನುವ ಚರ್ಚೆ ಆಗ್ತಿದೆ. ಮೊದಲಿಗೆ ದರ್ಶನ್ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ವಾದ ಮಾಡಿದ್ರು. ಬಳಿಕ ದರ್ಶನ್ ಪರ ಕಪಿಲ್ ಸಿಬಲ್ ವಾದ ಮಾಡಿದ್ರು. ಆದ್ರೆ ಈಗ ಕೊನೆ ಗಳಿಗೆಯಲ್ಲಿ ಕಪಿಲ್ ಸಿಬಲ್ ಬರದೇ ಇರುವ ಕಾರಣದಿಂದ ಇದು ದರ್ಶನ್ಗೆ ಹಿನ್ನಡೆ ಅಂತ ವ್ಯಾಖ್ಯಾನಿಸಲಾಗಿತ್ತು. ಆದ್ರೆ ಇದೀಗ ಮತ್ತೆ ಕಪಿಲ್ ಸಿಬಲ್ ದರ್ಶನ್ ಪರ ವಾದ ಮಾಡಲಿದ್ದಾರೆ ಎನ್ನಲಾಗ್ತಿದೆ. ಒಂದು ವೇಳೆ ಕಪಿಲ್ ಗೈರು ಹಾಜರಾದ್ರೂ ಕೂಡ ಅವರ ನೇತೃತ್ವದಲ್ಲಿಯೇ ದರ್ಶನ್ ಪರ ಉಳಿದ ಲಾಯರ್ಗಳ ಕೇಸ್ ನಡೆಸಲಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತವೆ. ಈ ಬಗ್ಗೆ ಅಧಿಕೃತ ಮಾಹಿತಿ ಹೊರಬರಬೇಕಿದೆ. ಒಂದ್ ವೇಳೆ ಕಪಿಲ್ ಸಿಬಲ್ ಮತ್ತೆ ದರ್ಶನ್ ಪರ ವಾದ ಮಾಡಿದ್ರೆ ದರ್ಶನ್ಗೆ ಬಲ ಬಂದಂತೆ ಆಗುತ್ತದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.